ಹಾಯ್ ಹಲೋ ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಸ್ವಾಗತ. ಆಮೇಲೆ ಇವತ್ತು ಶುಕ್ರವಾರ, ಹರ್ಯಾಗ ಬ್ಲಾಗ್ನ ಸ್ಟಾರ್ಟ್ ಮಾಡೇನಿ ರೀ. ಕಟ್ ನೋಡ್ರಿ, ಮುಂಜಾನೆ ಜಳಕದೆಲ್ಲ ಆಗೈತಿ. ಈಗ ಆಗೈತೆ ಟೈಮ್ 6:30 7 ಆಗ್ಲಾಕ ಬಂದೈತೆ ರೀ. ಆಮೇಲೆ ನಮ್ಮೆಲ್ಲ ಹೊಲ್ದಂದು ಕೆಲಸ ಎಲ್ಲ ಏನು ಶುರು ಆಗೈತೆ ರೀ. ನಾನು ನಿಮ್ಗೆ ಶೇರ್ ಮಾಡ್ತಿದ್ದೇನೆ ರೀ, ಪೂರ್ಣ ವಿಡಿಯೋ ನೋಡಿರಿ. ಅಲ್ಲಿ ಈಗ ಗ್ಯಾಸ್ ಮ್ಯಾಗ ಕುಕ್ಕರ್ಕ ಅವ್ರೆ ಕಾಳು ಹಚ್ಚೀನಿ ರೀ, ಅಡ್ಗೆ ಮಾಡ್ಲಾತು. ಈ ಕಡೆಯಿಂದ ಕೆಲಸ ಶುರು ಆಗೈತೆ ನೋಡ್ರಿ, ಮುಂಜಾನೆ ಕೆಲಸ. ಇವರು ನಮ್ಮ ಸಣ್ಣವ ಅಡ್ಗೆ ಮಾಡತ್ತಾರ್ರಿ. ಒಣಗಿ ಏನು ಮಾಡ್ರಿ ಅವ?
ಅವ್ರಿಕಾಳು.
ಅವ್ರೆ ಕಾಳು ಒಣಗಿ. ಆಮೇಲೆ ಬದ್ನಿಕಾಯಿ ನೋಡ್ರಿ, ನಮ್ಮಲ್ಲಿ ನಮ್ಮ ಹೊಲ್ದಾನು ಬದ್ನಿಕಾಯಿ ರೀ. ಇವತ್ತು ಮುಂಜಾನೆ ತಕೊಂಬಂದಾರ್ರಿ ಅವ. ಈಗ ಯಾವ ಒಣಗಿ ಮಾಡ್ತಾರ್ರಿ. ಆಮೇಲೆ ಈ ಕಡೆ ದೇವ್ರ ಪೂಜೆ ಎಲ್ಲ ಆಯ್ತು ರೀ. ನಾನು ಈ ಕಡೆ ಹೊರಗಡೆ ಚಾ ಮಾಡತ್ತೇನೆ ರೀ. ನಮ್ಮ ಅಣ್ಣ ಕಬ್ಬ ಕಡ್ಯಾರಿ, ಚಾ ಕೊಡ್ರಿ ಅಂದ್ರಿ. ಈ ಕಡೆ ನೋಡ್ರಿ ಚಾ ಒಲೆ ಮ್ಯಾಗ ಚಾ ಇಟ್ಟೇನ್ರಿ ಒಂದು ಬೋಗೋನಿ. ಅಣ್ಣ ಚಾ ತೊಗೊಂಡು ಹೊಂಟಾರ ನೋಡ್ರಿ, ಅವ್ರಿಗೆ ಕೂತಾರ್ರಿ. ಈಗ ಹರ್ಯಾಗ ಮುಂಜಾನೆ 6 ಗಂಟೆಗೆ ಬಂದಾರ್ರಿ. ಚಾ ಕುಡ್ಲಕ್ಕ ಸುಟ್ಟಿ ಮಾಡ್ಯಾರ್ರಿ. ಇನ್ನು ಅವ್ರಿಗೆ ನಾಷ್ಟಾಕ್ಕೆ ಉಪ್ಪಿಟ್ಟು ಮಾಡೋದೈತಿ. ಈ ಕಡೆ ನೋಡ್ರಿ ರವಾ 2 ಕಿಲೋ ರವಾ ಐತ್ರಿ, ಅವ್ರಿಗೆ ಉಪ್ಪಿಟ್ಟು ಮಾಡೋದೈತ್ರಿ. ಈಗ ನಮ್ಮ ಅವ್ವ ಇದಕ್ಕೆ ಕೋಳಿಗಳಿಗೆ ಕಾಳು ಹಾಕಿ ಬರ್ಲಕ್ಕ ಹೋಗಿದ್ರಿ. ಇವನ ಹೆಸ್ರ ಪವನ್ ರೀ. ಇವ ನಮ್ಮ ಸಣ್ಣವನ ಮಗ ರೀ. ಬಂದ್ರ ನೋಡ್ರಿ, ಕಾಳು ಹಾಕ್ಲಕ್ಕ ಹೋಗಿದ್ರಿ. ಅಲ್ಲಿ ನೋಡ್ರಿ ನಮ್ಮ ಅಜ್ಜಾರ ಹರ ಹರ ಏನು ಕೆಲಸ, ಸೈಕಲ್ ಕುಂಟಿ ಹೊಡ್ಲತ್ತಾರ್ರಿ. ಈ ಕಡೆ ಹಾಕೈತ್ರಿ ಅವ್ರಿಕಾಯಿ ನೋಡ್ರಿ. ಇದ್ರಾಗ ಕುಂಟಿ ಸೈಕಲ್ ಹೊಡ್ಲತ್ತಾರ್ರಿ. ಆಮೇಲೆ ಗೊಬ್ಬರ ಹೋಗೋದು ನೀರು ಬಿಡೋದೈತಿ. ನಾನು ಈಗ ಮುಂಜಾನೆ ಎದ್ದು ಇನ್ನ ಜಳಕ ಏನು ಮಾಡಿಲ್ರಿ. ಮುಂಜಾನೆ ಎದ್ದು ಕೆಲಸನ ಶುರು ಮಾಡ್ಯಾರ ನೋಡ್ರಿ ನಮ್ಮ ಅಜ್ಜಾರ. ಏನು ಹೇಳ್ತೀಪ ಹೇಳ್ರಿ.
ಫೈನಲಿ ಕಬಲ್ಗ ಹೊಂಟೈತ್ರಿ.
ಹ್ಞೂ ರೀ.
ಇಲ್ಲಿ ಹೋದೈತ್ರಿ.
ಹ್ಞೂ ರೀ.
ಅವ್ರಿಗೆ ಉಪ್ಪಿಟ್ಟು ಮಾಡಿ ಕುಡ್ಬೇಕ್ರಿ.
ಹಾಂ ರೀ.
ಅವ್ರಿಗೆ ಉಪ್ಪಿಟ್ಟು ಮಾಡಿ ಕೊಟ್ಟ ಇಂತ ಮುಂದಿನ ದಂಧ ಚಾಲು ಮಾಡೋದ್ರಿ.
ಮಾಡಿದ್ರಿ. ಹ್ಞೂ ರೀ.
ಇವತ್ತಿನ ನಾವು ಇಟ್ಟರಿ ಇಲ್ಲಿಗೆ ಮುಗಿತೈತ್ರಿ.
ಇಲ್ರಿ, ಇವತ್ತಿನ ಬ್ಲಾಗ್ ಭಾಳ ದೊಡ್ಡದೈತ್ರಿ, ಮುಗಿಯಂಗಿಲ್ರಿ.
ಇವ್ರು ನೋಡ್ರಿ ಪಲ್ಲಿ ಪಲ್ಲಿ ಹೆಂಗ್ ತಿರ್ಸತ್ತಾರ ನೋಡ್ರಿ ಪಲ್ಲಿ.
ಅವ್ರ ಅಡ್ಗೆ ಮಾಡತ್ತಾರ್ರಿ.
ನಮ್ಮ ಮಮ್ಮಿ.
ನೋಡ್ರಿ, ನಾವು ಉಪ್ಪಿಟ್ಟು ಮಾಡೋದು ನೋಡ್ರಿ ಹೊರಗೆ. ಇಲ್ಲಿ ನೋಡ್ರಿ, ಒಂದ್ ಬುಟ್ಟಿ ಉಪ್ಪಿಟ್ಟು ಮಾಡೋದೈತ್ರಿ. ಏ ಒಂದ್ ಬುಟ್ಟಿ ಇಲ್ರಿ, ಬೇಡ, ಉಪ್ಪಿಟ್ಟು ಮಾಡೋಣ.
ಉಪ್ಪಿಟ್ಟು ರವ.
ನೋಡ್ರಿ.
ನೋಡ್ರಿ, ಒಂದು ಗೋಣಿ ಉಪ್ಪಿಟ್ಟು ಮಾಡತ್ತನ್ರಿ. ಈಗೆಲ್ಲ ಫೋಡ್ನಿ ಹೊಡೆದ ಆಗೈತ್ರಿ. ನೀರು ಉಕ್ಕಳಿ ಬಂದಾವು. ಇವು ಕಟ್ ಉಪ್ಪಿಟ್ಟು ರವ ಸುರುವುದೈತ್ರಿ. ಮುಚ್ಚಿ ಬಿಡೋಣ್ರಿ.
ಫೈನಲಿ ಉಪ್ಪಿಟ್ಟನ್ಕ ಆಗಿಬಿಡ್ತು ನೋಡ್ರಿ.
ಉಪ್ಪಿಟ್ಟು ತಯಾರಾಗೈತೆ ನೋಡ್ರಿ.
ಕೊತ್ತಂಬರಿ ಹಾಕತ್ತಾರ ನೋಡ್ರಿ.
ಮಸ್ತ್ ನಮ್ಮ ಹೊಲ್ದಾನ್ ಫ್ರೆಶ್ ಕೊತ್ತಂಬರಿ ಐತ್ರಿ.
ನಮ್ಮ ಅತ್ತೆ ಅನ್ಕ ಸ್ಪೈಡರ್ ಮ್ಯಾನ್ ಆಗಿಬಿಟ್ಟಾಳ್ರಿ ಈಗ ಅನ್ಕ.
ಯಾಕ ಅದೇ ಭಾಳ ಹುಷಾರದಾನ್ರಿ.
ಮುಂದಿನ ನಾವು ನನ್ನೂ ಇರ್ತಾವ ನೋಡ್ರಿ.
ನೋಡ್ರಿ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಈಗಂತೂ ಉಪ್ಪಿಟ್ಟು ತಯಾರಾಗೈತ್ರಿ. ಬರ್ರಿ ಎಲ್ಲರೂ ನಾಷ್ಟಾ ಮಾಡಾಕ. ನಮ್ಮ ಕಬ್ಬಿನ ಗ್ಯಾಂಗ್ದವ್ರಿ ನೋಡ್ರಿ ಉಪ್ಪಿಟ್ಟು ನಾಷ್ಟಾ. ಇವತ್ತಿಗೆ 3 ದಿವಸ ಆಯ್ತ್ರಿ.
ಹಂಗ ನಮ್ಮ ಅತ್ತಿನ ಬೆಳೆಸ್ಕೊತ ಹೋಗ್ರಿ ನೀವು.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮುಂದೆ ನಾವು ಬೆಳಿತೇವ್ರಿ. ಬರ್ರಿ, ಈಗ ಉಪ್ಪಿಟ್ಟಂತೂ ತಯಾರಾಗೈತ್ರಿ. ನಮ್ಮ ಅಣ್ಣ ಒದರ್ತಾನ್ರಿ, ಅವ್ರಿಗೆಲ್ಲ ಉಪ್ಪಿಟ್ಟು ಕೊಡ್ಲಿ, ನಾವು ನಾಷ್ಟ ಮಾಡ್ತೇವ್ರಿ. ಆಮೇಲೆ ಇವತ್ತು ತೊಗರಿನೂ ಕೊರ್ಲಕ್ ಚಾಲೂ ಐತ್ರಿ. ಈ ಕಡೆ ಮುಂದೆ ಮತ್ತೊಂದು ಹೊಲ ಐತ್ರಿ, ಅಲ್ಲಿ ತೊಗರಿ ಹಾಕ್ಯಾವ್ರಿ. ಅಲ್ಲಿ ಕೊರೆ ಚಾಲೂ ಐತ್ರಿ ಈಗ ತೊಗರಿ ಬಿ ಅಲ್ಲಿ ಬಂದು ಹೋಗೋದೈತ್ರಿ. ಬರ್ರಿ, ಹಾಗಾದ್ರೆ ನಾಷ್ಟ ಮಾಡೋಣ್ರಿ.
ನಾವ್ ಎಟ್ಟ ಸಾವ್ಕಾರ್ಗತಿ ಇದ್ರು ಒಲಿ ಮೇಲೆ ಅಡ್ಗೆ ಮಾಡ್ತೀವ್ರಿ.
ನೋಡ್ರಿ.
ಅದೊಂದು ಹೇಳ್ಕೋಬೇಕ್ರಿ ನಿಮ್ಮ ಮುಂದ.
ಕಟ್ ಮಾಡಿ. ಇವ್ರಿ ನನ್ನ ಹಳೆಯಾರಿ, ಅಂದ್ರ ನಮ್ಮ ನಾದ್ನಿ ಮಗ ರೀ. ನಿನ್ನೆ ಬಂದಾನ್ರಿ. ಏನೋ ಹೇಳ್ಬೇಕಂತ ಅನ್ನತ್ತಾರ, ಹೇಳ್ರಿ.
ಎಲ್ಲರೂ ಆರಾಮದಿರಿ?
ಹ್ಞೂ ರೀ.
YouTube family.
ಮುಂದ
ನಮ್ಮ ಅತ್ತಿನಟ್ಟ ಹಂಗ ಬೆಳೆಸ್ಕೋತ ಹೋಗ್ರಿ. ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡ್ರಿ.
ಮುಂದಿನ ಸಲ ಇನ್ಸ್ಟಾದಾಗೂ ಬರ್ತಾರ, ನೋಡ್ಕೋತೀರಿ.
ಆಯ್ತು, ಈಗ ತಾತನ್ ಕರಿಯಪ್ಪ, ನಾಷ್ಟಾ ಕೊಡ್ತಾರ. ಪೈಲ ಕೇಳು, ಇಲ್ಲಿ ಇಲ್ಲೇ ಹೋದ್ರಿ ಕೇಳು. ಈ ಕಡೆದೆಲ್ಲ ಕಬ್ಬ ಮುಗೀತ್ರಿ. ನೀವು ಯಾವಾಗ ತಯಾರಾಗಿರಿ? ತೊಗರಿ ಕೊರಿಯಾಕ ಹೊಂಟ್ರಿ. ನಮ್ಮ ಅಣ್ಣ ಏನ್ ಹಿಂಗೆ ಗಪ್ ನಿಂತಾರು. ತೊಂಡೈತೈತೆ ನಾನು ಅದಕ್ಕೆ ಬಿಸಿಲಿಗೆ ನಿಂತ್ರೇನು?
ಹ್ಞೂ.
ಅವ್ರಿಗೆ ಕಡೆ ಬಂದ್ರೂ ಅವ್ರಿಗೆ ನಾಷ್ಟ ಆಗ್ತದೆ.
ಅರ್ಧ ಮುಗಿಸೇ ಬರ್ತಾರೇನ್ರಿ ಅವ್ರು?
ಹಾಂ, ಮುಗಿಸೇ ಬರೋದು.
ಬರ್ರಿ, ನಾಷ್ಟ ಮಾಡೋಣ್ರಿ ಎಲ್ರು.
ಬರ್ರಿ.
ಹ್ಞೂ, ಉಪ್ಪಿಟ್ಟು ನಾಷ್ಟ.
ನಾಷ್ಟ ಮಾಡ್ಬರ್ರಿ.
ಹರ್ಯಾಗಿನ ನಷ್ಟ ಇದು.
ಬರ್ರಿ, ಮಾಡೋಣ್ರಿ.
ಬರ್ರಿ ಎಲ್ಲಾರು ಬರ್ರಿ.
ಹಾಂ.
ನಾಷ್ಟ ಮಾಡೋಣ ಬರ್ರಿ. ಬರ್ರಿ, ನಾಷ್ಟ ಮಾಡೋಣ.
ಹಾಂ.
ನೀವು ರೀ?
ಪವನ್.
ನಾಷ್ಟ ಮಾಡೋಣ ಬರ್ರಿ.
ಹಾಂ.
ಬುಟ್ಟ್ಯಾಗ ಬುಟ್ಟ್ಯಾಗ ಕೊಟ್ಟಾರ ನೋಡ್ರಿ.
ಬರ್ರಿ.
ಕೈಯಾಗ ಕೊಡು.
ಹಿಂಗೆ ಯಾಕೆ?
ನಾವು ಹಂಗ.
ಅಲ್ಲಿ ಇರೋದು ಬಿಟ್ಟೆ, ಇರೋದು ಇದನ್ನ.
ಸ್ಟೀಲ್ ಹೋಗೈತಿ.
ಸರಿ, ಆ ಕೈಯಾಗ ಹಿಡ್ಕೊಂಡ್ ಹೋತಾನ.
ನಾಷ್ಟ ಒಯ್ಯತಾರ ನೋಡ್ರಿ ಗ್ಯಾಂಗ್ನವ್ರಿಗೆ.
ಹಾಂ, ಹೋರ್ರಿ.
ನಮ್ಮ ತಾತ್ಯಾರ ಮೂರು.
ಕಾಯಿ ತೊಗೊಂಡ್ಬೇಕತ್ತ.
ಯಾಕೆ ಎಷ್ಟು ಕಿಲೋ ಅದ ಕೇಳಿಪ್ಪ. ಏ, 2 ಕ್ವಿಂಟಲ್ 2 ಕಿಲೋ ಅದ. ನೀ ಹ್ಯಾಂಗ ಕಿಲೋ ಕೇಳಿಪ್ಪ. ಆ ಎಷ್ಟು ಕಿಲೋ ಅಂತ ಕೇಳಿಪ್ಪ. 1 ಕಿಲೋ ಅಂದ್ಬಿಟ್ಟಾವ. Hi guys.
ಗಪ್ಪ ನೆಟ್ಟಗ.
ಈಗ ಮಧ್ಯಾಹ್ನದ ಡ್ಯೂಟಿ. ಈಗ ಕೋಳಿಗಳಿಗೆಲ್ಲ ಕಾಳು ಹಾಕ್ಯಾವ್ರಿ, ಕಾಳು ತಿಲ್ಲತ್ತಾವು. ಈ ಕಡೆ ನೀರು ನೀರು ಅವ್ ಹೊರಗೆ ಬರ್ತಾವ. ಕಾಳ ನೀರು ಹಾಕೋದೈತ್ ನೋಡ್ರಿ, ಅವಕ್ ನಡ್ದೈತ್ರಿ.
ನೋಡ್ರಿ, ನಮ್ಮ ಅತ್ತಿ ಈ ಕೋಳಿಗೆ ಊಟ ಹಾಕ್ಲತ್ತಾರು ನೋಡ್ರಿ. ಕೋಳಿಗಳ ಅಲ್ಲಿ ನೀರ್ ಇಡವ್ರಿ. ಇಲ್ಲಿ ಕೋಳಿ ಇದಾವ್ರಿ ನೋಡ್ರಿ. ಕಾಳು ಹೆಂಗ್ ತಿಂತಾವ ನೋಡ್ರಿ. ನೋಡ್ರಿ, ಇವ್ ಒಳಗ್ ನೋಡ್ರಿ, ಅವ್ ಕಾಲ್ ಬ್ಯಾನೆ ಆಗಿರೋ ಹಂಗ ಅದಾವ್ರಿ. ಇಲ್ಲಿ ನೋಡ್ರಿ, ಅಲ್ಲೊಂದ್ ಐತಿ, ಇಲ್ಲೊಂದ್ ಐತಿ ನೋಡ್ರಿ. ಕೋಳಿ ನೋಡ್ರಿ ನೋಡ್ರಿ.